ಭಯಾನಕ ರೋಗ ಬರುತ್ತಂತ ಹೇಳ್ತಾರೆ.
ಹ್ಮ್
ನೆಟ್ಟಾಗಿದ್ದವರೆಲ್ಲ ಬೆಳಗ್ಗೆ ಚಳಿ ಜ್ವರ ಬಂದು ಮಧ್ಯಾಹ್ನಕ್ಕೆ ಹೆಚ್ಚಾಗಿ ಸಂಜೆಗೆ ಎದ್ದು ಹೋಗುವ ಕಾಲ ಅಂತ ಹೇಳ್ತಾರೆ.
ಹ್ಮ್
ಪೊಡವಿ ಎದ್ದು ಬಡಿವಾಳಣ್ಣ ಅಂತ ಹೇಳ್ತಾರೆ. ಪೊಡವಿ ಎದ್ದು ಬಡಿವಾಳಣ್ಣ ಅಂತ ಹೇಳ್ತಾರೆ.
ಹ್ಮ್
ಭೂಮಿನೇ ಎದ್ದು ಬಡಿಯುತ್ತೆ ಅಂತ ಹೇಳ್ತಾರೆ.
ಸ್ವಾಮೀಜಿ, ಈಗ ಒಂದು ಪಾಯಿಂಟ್ ಏನಾದ್ರು ಮಾತಾಡುವಾಗ ಉಳವಿ ಕ್ಷೇತ್ರದಲ್ಲಿ ಉಳವಿಯಿಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ಇದೆ ಶಿವಪುರ.
ಹ್ಮ್
ಈ ಶಿವಪುರದಲ್ಲಿ ಹೆಚ್ಚು ಕಡಿಮೆ ಕಾಡಲ್ಲಿರುವಂತ ಜಾಗ ನನಗೆ ಗೊತ್ತಿರೋಂಗೆ ನಾನು ಬರುವಾಗ ನೋಡಿದ್ದು ತುಂಬಾ ಪ್ರಾಣಿಗಳಿರ್ಬೋದು, ಯಾರಿಗೂ ಏನು ಆಗಿಲ್ಲ ಅಂತ ಹೇಳಿದ್ರು. ಎಷ್ಟು ವರ್ಷದಿಂದ ಇದೆ ಇಲ್ಲಿ ಆಶ್ರಮ ಅನ್ನೋದು, ಪ್ಲೇಸ್ ಎಷ್ಟು ಜನ ಇದೆ
ಈ ಶಿವಪುರದಲ್ಲೇ ಒಂದು ನಲವತ್ತೈವತ್ತು ಮನೆಗಳಿದಾವೆ. ನಾನು ಬಂದು ಮೂವತ್ತು ವರ್ಷ ಆಯ್ತು ಇಲ್ಲಿ ಬಂದು.
ಇಲ್ಲಿಗೆ ಬಂದು
ಇಲ್ಲಿ ಬಂದು ನಾನು ಒಂದು ಆರು ತಿಂಗಳು ಇದ್ದು ಸ್ವಲ್ಪ ತಪಸ್ಸು ಮಾಡಿ ಅನುಷ್ಠಾನ ಮಾಡಿ ಹೋಗ್ಬೇಕಂತ ಬಂದೆ.
ಹ್ಮ್ ಹ್ಮ್
ನನ್ನ ಕಲ್ಪನೆನೇ ಇರಲಿಲ್ಲ.
ಹ್ಮ್
ಆದರೆ ಇಲ್ಲಿ ಬಂದು ವಚನ ಸಾಹಿತ್ಯವನ್ನು ಎಲ್ಲ ಸಾಹಿತ್ಯವನ್ನು ಓಪನ್ ಮಾಡಿದೆ. ಮತ್ತು ನನಗೆ ಇಲ್ಲಿ ಇರಬೇಕು ಅಂತ ಅನ್ನಿಸ್ತು.
ಹ್ಮ್
ನನಗೆ ಎಲ್ಲ ಕೆಲವರು ಬಂದು ಇಲ್ಲಿ ಬೇಡ ಇರೋದು, ದಟ್ಟವಾದ ಅರಣ್ಯ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. ಇಲ್ಲ, ನಾನು ಮಹಾತ್ಮರ ಆಜ್ಞೆ ಪ್ರಕಾರ ಅವ್ರು ಇರೋ ಅಂದ್ರೆ ನಾನು ಇರ್ತೀನಿ ಅಂತ ನಾನು ಇಲ್ಲೇ ಉಳ್ಕೊಂಡೆ.
ಹ್ಮ್ ಹ್ಮ್
ನಾನು ನನಗನ್ಸ್ಮಟ್ಟಿಗೆ ಇಲ್ಲಿ ಪ್ರಾಣಿಗಳು ಎಲ್ಲ ಪ್ರಾಣಿಗಳು ಇದ್ದಾವೆ ನೋಡಿದ್ದೀನಿ ನಾನು. ಕಿಂಗ್ ಕೋಬ್ರಾ ಇದ್ದ ಹಿಡಿದು ಕಳಿಂಗ ಕಿಂಗ್ ಕೋಬ್ರಾ ಅಂದ್ರೆ ಕಳಿಂಗ ಸರ್ಪ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ಆನೆಗಳಿದ್ದಾವೆ, ಹುಲಿ ಇದ್ದಾವೆ, ಆಗಾಗ ಸದ್ದು ಮಾಡ್ತಿರ್ತವೆ, ಹತ್ತತ್ರ ಬಂದು ಹೋಗ್ತಿರ್ತವೆ.
ಹ್ಮ್ ಹ್ಮ್
ಅದೇ ಖಂಡಿತವಾಗಿಯೂ ಪ್ರಾಣಿಗಳು ಡೇಂಜರೇ ಅಲ್ವಾ.
ಹ್ಮ್
ಎಷ್ಟೋ ನಮ್ಮ ಉಳವಿ, ನಮ್ಮ ಶಿವಪುರ ಈ ಭಾಗದಲ್ಲಿ ಇವತ್ತು ನಮಗೆ ಆ ಪಕ್ಕದಲ್ಲೇ ಆನೆ ಬಿಟ್ಟೆ ಆಯಿತು, ಆನೆ ಹತ್ರ ಹೋಗಿ ನಾನು ಬ ಇದಾದೆ ಅಂತ ಹೇಳ್ತಾರೆ, ಹುಲಿ ಬಂತು ಅಂತ ಹೇಳ್ತಾರೆ, ನಮ್ಮ ಒಳಗೆ ಮನೆ ಒಳಗೆ ಕಳಿಂಗ ಸರ್ಪ ಬಂದಿತ್ತು ಅಂತ ಹೇಳ್ತಾರೆ.
ಹ್ಮ್
ಆದರೆ ಯಾರಿಗೂ ಏನು ತೊಂದರೆ ಮಾಡಿಲ್ಲ ಪ್ರಾಣಿಗಳು.
ಓಕೆ.
ಹಾಗಾಗಿ ಸೇಫೆಸ್ಟ್ ಝೋನಲ್ಲಿ ಇದೆ.
ಬಸವಣ್ಣನವರ ವಚನಗಳಲ್ಲಿ ಕೆಲವಷ್ಟು ವಿಷಯಗಳು ಇನ್ನ ನಾವು ತಿಳ್ಕೊಬೇಕಾಗಿರೋದಿದೆ ಕಾಲಜ್ಞಾನದ ಬಗ್ಗೆ.
ಹ್ಮ್
ಅಂತ ವಿಷಯಗಳನ್ನ ಸ್ವಲ್ಪ ನಮಗೆ ತಿಳಿಸ್ಕೊಡ್ತೀರಾ?
ಒಟ್ಟು ಶರಣರ ಕಾಲಜ್ಞಾನದ ಪ್ರಕಾರ
ಹ್ಮ್
ಕಾಲಜ್ಞಾನದ ಪ್ರಕಾರ ಮುಂದಿನ ಘಟನೆಗಳು ಯಾಕೆ ಅವ್ರು ಪ್ರಳಯ ಆಗುತ್ತೆ ಅಂತ ಹೇಳ್ತಾರೆ, ವಿನಾಶ ಆಗುತ್ತೆ ಅಂತ ಹೇಳ್ತಾರೆ ಅವ್ರು ಎಲ್ಲ ಕಾಲಜ್ಞಾನಿಗಳು.
ಹ್ಮ್ ಹೌದು.
ನಮ್ಗೆ ಅದೇ ಬಂದಿರೋದು, ವಿನಾಶ ಯಾಕೆ ಹುಟ್ಟಿಸಿದ ದೇವರು ಯಾಕೆ ವಿನಾಶ ಮಾಡ್ತಾನೆ ಅಂತ ನಮ್ ನನ್ನ ಪ್ರಶ್ನೆ ಇತ್ತು.
ಹ್ಮ್
ಇದು ಸೃಷ್ಟಿಯ ನಿಯಮ.
ಹ್ಮ್
ಉದಾಹರಣೆ, ಅದು ನಮ್ಮ ಸೈಂಟಿಸ್ಟ್ ಹೇಳ್ತಾರೆ, ಐವತ್ತು ಲಕ್ಷ ವರ್ಷಗಳ ಇಂಚೆ ಈ ಭೂಮಂಡಲ ತುಂಬ ಡೈನೋಸರ್ ಪ್ರಾಣಿ ಇತ್ತು, ಅಲ್ಲಿ ಪಳೆಯುಳಿಕೆ ಸಿಕ್ಕಿದೆ, ಮೊಟ್ಟೆ ಸಿಕ್ಕಿದೆ, ಅವೆಲ್ಲ ಹೆಂಗೆ ಹೆಂಗೆ ಅದು ವಿನಾಶ ಆಯಿತು ಅಂತ ಅದನ್ನು ಹೇಳ್ತಾರೆ.
ಪ್ರಾಣಿಗಳಿರ್ಬೋದು. ಹ್ಮ್
ಭೂ ಭೂಮಂಡಲ ತುಂಬ ಇದ್ದಂತಹ ಡೈನೋಸರ್ ಒಂದೇ ಸರಿ ಅಟ್ ಎ ಟೈಮ್ಗೆ ಪೂರ್ತಿ ವಿನಾಶ ಆಯಿತು.
ಹ್ಮ್
ಕ್ಷುದ್ರಕಾಯನೋ ಅಥವಾ ಜ್ವಾಲಾಮುಖಿನೋ ಅಪ್ಪಳಿಸಿ ಇದಾಯ್ತದು. ಇದು ಹೆಂಗೆ ಸತ್ಯ ಆಗಿದೆಯೋ ಅದೇ ಥರ ಮುಂದಿನ ಘಟನೆಗಳು
ಹ್ಮ್ ಹ್ಮ್
ಪ್ರಳಯ ಆಗೋದ್ರಿಂದ ಅವ್ರ ಕಾಲಜ್ಞಾನದಲ್ಲಿ ನೋಡ್ಬಿಟ್ಟು ಹೇಳಿದಾರೆ. ಅವ್ರ ಕಾಲಜ್ಞಾನದಲ್ಲಿ ಹನ್ನೊಂದು ರೀತಿಯ ದೊಡ್ಡ ದೊಡ್ಡ ಅವಘಡಗಳು ಆಗ್ತಾವಂತ ಹೇಳ್ತಾರೆ.
ಹ್ಮ್
ನಾಲ್ಕು ದಿಕ್ಕಿನ ಮೂಲೆ ಏಕಾಗಿ ಅದರೀತು ಕೇಳಿರಣ್ಣ ಅಂತ ಹೇಳ್ತಾರೆ.
ಹ್ಮ್
ನಾಲ್ಕು ದಿಕ್ಕಿನ ಮೂಲೆ ಏಕಾಗಿ ಅದರೀತು ಅಂತ ಹೇಳ್ತಾರೆ.
ಹ್ಮ್
ಅದರೋದಂದ್ರೆ ಭಯಾನ ಭಯಾನಕ ಭೂಕಂಪ ಆಗುತ್ತೆ ಅಂತ ಹೇಳ್ತಾರೆ. ಪೊಡವಿ ಎದ್ದು ಬಡಿವಾಳಣ್ಣ ಅಂತ ಹೇಳ್ತಾರೆ. ಪೊಡವಿ ಎದ್ದು ಬಡಿವಾಳಣ್ಣ ಅಂತ ಹೇಳ್ತಾರೆ. ಭೂಮಿನೇ ಎದ್ದು ಬಡಿಯುತ್ತೆ ಅಂತ ಹೇಳ್ತಾರೆ. ಭಯಾನಕ ರೋಗ ಬರುತ್ತಂತ ಹೇಳ್ತಾರೆ. ನೆಟ್ಟಾಗಿದ್ದವರೆಲ್ಲ ಬೆಳಗ್ಗೆ ಚಳಿ ಜ್ವರ ಬಂದು ಮಧ್ಯಾಹ್ನಕ್ಕೆ ಹೆಚ್ಚಾಗಿ ಸಂಜೆಗೆ ಎದ್ದು ಹೋಗುವ ಕಾಲ ಅಂತ ಹೇಳ್ತಾರೆ. ನೆಟ್ಟಾಗಿದ್ದವರೆಲ್ಲ ನಾವು ಚೆನ್ನಾಗಿದ್ದೀವಿ, ಬೆಳಗ್ಗೆ ಲೈಟಾಗಿ ಚಳಿ ಜ್ವರ, ಮಧ್ಯಾಹ್ನಕ್ಕೆ ಸ ಜಾಸ್ತಿ ಆಗೋದು, ಸಂಜೆಗೆ ಫಿನಿಶ್, ಒನ್ ಡೇ ಮ್ಯಾಚ್ ಅಂತ ಹೇಳ್ತಾರೆ. ನೆಟ್ಟಾಗಿದ್ದವರೆಲ್ಲ ಬೆಳಗ್ಗೆ ಚಳಿ ಜ್ವರ ಬಂದು ಮಧ್ಯಾಹ್ನಕ್ಕೆ ಹೆಚ್ಚಾಗಿ ಸಂಜೆಗೆ ಎದ್ದು ಹೋಗುವುದು. ಹಂಗಾಗಿ ಒಟ್ಟು ಹನ್ನೊಂದು ರೀತಿಯಲ್ಲಿ ಬೇರೆ ಲೋಕದಿಂದ ಶಕ್ತಿಗಳು ಎಂಟ್ರಿ ಆಗ್ತಾರೆ ಅಂತ ಹೇಳ್ತಾರೆ. ಈ ಥರ ಹನ್ನೊಂದು ರೀತಿಯನ್ನ ಟೋಟಲಿ ಭೂಮಂಡಲ ಇದಾಗಿ ಸತ್ಯವಂತರು ಮಾತ್ರ ಉಳಿತಾರೆ, ನೂರಕ್ಕೊಬ್ರು ಉಳಿತಾರೆ ಅಂತ ಹೇಳ್ತಾರೆ. ಎರಡು ಖಂಡದಲ್ಲಿ ಸುರಿಯುವುದು ಕೆಂಡದ ಮಳೆ, ಆ ಖಂಡ ಮಡದೀತು ಅಂತ ಆತ್ಮದೇವ ತಾಯಿಯವರು ಹೇಳ್ತಾರೆ. ಎರಡು ಖಂಡದಲ್ಲಿ ಸುರಿಯುವುದು ಕೆಂಡದ ಮಳೆ, ಆ ಖಂಡ ಮಡದೀತು. ಒಂದು ಖಂಡ ಅಂದ್ರೆ ಉದಾಹರಣೆ ಏಷ್ಯಾ ಖಂಡ, ಯುರೋಪ್ ಖಂಡ, ಆಸ್ಟ್ರೇಲಿಯಾ ಖಂಡ, ಎಷ್ಟೆಷ್ಟು ದೇಶಗಳ ಒಕ್ಕೂಡುವಿಕೆಯಿಂದ ಇರ್ತಕ್ಕಂಥ ದೇಶಗಳು. ಬೆಂಕಿ ಮಳೆ ಸುರಿತ ಅಂತ ಹೇಳ್ತಾರೆ. ಯಾವ ರೂಪದಲ್ಲೂ ಗೊತ್ತಿಲ್ಲ, ಏನು ಯುದ್ಧದಿಂದ ಆಗಿರ್ಬೋದು ಅಥವಾ ಸೌರ ಸುನಾಮಿಯಿಂದ ಇರ್ಬೋದು ಅಥವಾ ಜ್ವಾಲಾಮುಖಿಯಿಂದ ಇರ್ಬೋದು, ಟೋಟಲ್ ಹೆಂಗೆ ಅಲ್ವಾ? ಹಂಗಾಗಿ ಟೋಟಲಿ ಈ ಭೂಮಂಡಲ ಡೆಸ್ಟ್ರಾಯ್ ಆಗುತ್ತೆ, ಮುಂದೆ ಇಡೀ ಭೂಮಂಡಲ ಸ್ವರ್ಗ ಆಗುತ್ತೆ ಅಂತ, ಪೂರ್ತಿ ಚೇಂಜ್ ಆಗುತ್ತೆ, ಸ್ವರ್ಗ ಆಗುತ್ತೆ.
ಈಗ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಅವರು ಬರೆದಿರೋ ವಚನಗಳಲ್ಲಿ ಏಳು ದ್ವೀಪಗಳಲ್ಲಿ ಒಂದು ದ್ವೀಪಕ್ಕಾಗುವಷ್ಟು ಜನ ಮಾತ್ರ ಉಳಿತಾರೆ ಅಂತ ಅವ್ರು ಬರೆದಿದ್ದಾರೆ. ಅಂದ್ರೆ ಸುಮಾರು ಒಂಬೈನೂರು ಕೋಟಿ ಜನದಲ್ಲಿ ಲೆಕ್ಕ ಹಾಕೊಂಡ್ರೆ ಒಂದು ನೂರ ಮೂವತ್ತು ಕೋಟಿ ಜನ ಮಾತ್ರ ಉಳಿತಾರೆ ಅಂತ ಬರೆದಿದ್ದಾರೆ. ಸ್ವಾಮಿಗಳೇ, ಈ ಅನ್ಯಲೋಕ ಜೀವಿಗಳ ಬಗ್ಗೆ ಅಗ್ನಿ ಪ್ರಳಯ ಬುಕ್ಕಲ್ಲಿ ಬರೆದಿರಬಹುದು. ಅನ್ಯಲೋಕ ಜೀವಿಗಳು ಯಾರು ಮತ್ತು ಅವರು ಹೇಗಿರಬಹುದು, ನಾವು ಒಂದು ಅಂದಾಜು ಮಾಡ್ಬೋದು.
ಅನ್ಯಲೋಕ ಜೀವಿಗಳು ಸಾಮಾನ್ಯ ನಮ್ದು ಎಲ್ಲ ಕಾಲಜ್ಞಾನಿಗಳು, ನಮ್ಮ ಶರಣರಿದ್ದ ಹಿಡಿದು ಎಲ್ಲ ಕಾಲಜ್ಞಾನಿಗಳು ಮಾರಿ, ದುರ್ಗಿ, ಚಂಡಿ, ಚಾಮುಂಡಿ ಅನ್ಯಲೋಕ ಜೀವಿಗಳ ಬಗ್ಗೆ ಹೇಳ್ತಾರೆ ಅವ್ರು ಟೋಟಲಿ. ಅವರು ನನಗೆ ಅನ್ಸಿದ ಮಟ್ಟಿಗೆ ಅವರು ಎಲ್ಲ ಐವತ್ತು ಅರವತ್ತು ವರ್ಷಗಳ ಇಂಚೆ ಆಲ್ರೆಡಿ ಎಂಟ್ರಿ ಆಗಿದ್ದಾರೆ ಕೆಲವು ರೂಪದಲ್ಲಿ. ಬಡಿವೋರಿ ಬ್ರಹ್ಮಯ್ಯನವರ ಕಾಲಜ್ಞಾನ ಅಂತ ಬರ್ತದೆ. ಅದು ಅಗೋಚರವಾಗಿ ಆ ಶಕ್ತಿಗಳು ಹೆಂಗ್ ಆಟ ಆಡ್ತದವೆ, ಮಳೆ ಬೆಳೆ ಅಸ್ತವ್ಯಸ್ತ ಮಾಡ್ತಕ್ಕಂಥ ದುರ್ಗಿ ಅಂತ ಹೇಳ್ತಾರೆ. ಆನಂತರ ಆ ಮನಸ್ಸುಗಳನ್ನ ಚೇಂಜ್ ಮಾಡುವಂಥ ದುರ್ಗಿ ಅಂತ ಹೇಳ್ತಾರೆ. ಗಂಡ ಹೆಂಡತಿ ಸಂಬಂಧಗಳನ್ನ ಹಾಳು ಮಾಡುವಂಥ ದುರ್ಗಿ ಅಂತ ಹೇಳ್ತಾರೆ. ಆನಂತರ ಒಂದೇ ತಳಿಗೆಯಲ್ಲಿ ಎಲ್ಲರೂ ಯಾರೋ ಶೀಲವಂತರು, ಯಾರು ಒಳ್ಳೆಯ ಸದಾಚಾರಿಗಳು ಇರ್ತಾರೋ ಅವ್ರಿಗೆಲ್ಲ ಇದು ಮಾಡಿಬಿಟ್ಟು ಒಂದೇ ತಳಿಗೆಯಲ್ಲಿ ಸುರೆ ಮಾಂಸವನ್ನ ನೀಡುವಂಥ ದುರ್ಗಿ ಅಂತ ಹೇಳ್ತಾರೆ.
ಹೌದು.
ಈ ಥರ ಟೋಟಲಿ ರೋಗಗಳನ್ನ ಹಚ್ಚುವಂಥ ದುರ್ಗಿ ಇರ್ಬೋದು, ಬೆಳೆಗಳಿಗೆ ಕಂಡು ಕೇಳರಿಯದನ್ನ ಮಾಡುವಂಥದ್ದು ಎಲ್ಲ ವೆರೈಟೀಸನ್ನು ಅವ್ರು ಮಾಡ್ತಾ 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 ಅಗೋಚರವಾಗಿ ಮಾಡ್ತಾ ಮಾಡ್ತಾ ನಂತರ ನಿಜ ರೂಪದ ದುರ್ಗಿಯವ್ರು ಎಂಟ್ರಿ ಆಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಎಂ ಎ ಬಸವಣ್ಣ ಅಂತ ಒಬ್ಬ ಕಾಲಜ್ಞಾನಿ, ಅವ್ರ ಹೆಸರೇನು ಎಂ ಎ ಬಸವಣ್ಣ. ಅವ್ರ ಹೆಸರು ಬ ಮೊದಲ ಹೆಸರು ಬಸವಣ್ಣ ಅವ್ರ ಹೆಸರು. ಅವರು ಜಂಗೂಳಿ ಎಮ್ಮೆಗಳನ್ನು ಕಾಯ್ತಿರ್ತಾರಂತೆ. ಜಂಗೂಳಿ ಎಮ್ಮೆಗಳಂದ್ರೆ ಹಿಂದಿನ ಕಾಲದಲ್ಲಿ ಇಡೀ ಊರು ಎಮ್ಮೆಗಳನ್ನ ಕಾಯುವಂಥ ಸಿಸ್ಟಮ್ಸ್ ಇತ್ತು, ಒಬ್ಬೊಬ್ರು ಅಥವಾ ಇಬ್ಬೊಬ್ರು ಕಾಯಂತ. ಅದಕ್ಕೆ ಜಂಗುಳಿ ಎಮ್ಮೆ. ಆ ಎಮ್ಮೆ ಕಾಯ್ತಕ್ಕಂಥ ಬಸವಣ್ಣವರು ಒಳ್ಳೆಯ ಮನುಷ್ಯ ಇದ್ರು. ಅವಾಗ ಅದು ಎಲ್ಲಿ ಅಂದ್ರೆ ಶ್ರೀಕೃಷ್ಣ ದೇವರಾಯನ ಪೀರಿಯಡ್ ಅದು. ಅಲ್ಲಿ ಹೊಸಪೇಟೆ ಹತ್ರ ಅಲ್ಲಿ ಜಂಬುಲಿಂಗೇಶ್ವರ ದೇವಸ್ಥಾನ ಇದೆ, ಅನಾ ದೊಡ್ಡ ದೇವಸ್ಥಾನ ಇದೆ. ಒಂದು ದಿನ ಆ ಭಾಗದಲ್ಲಿ ಅಂತ ಕಾಣುತ್ತೆ ಎಮ್ಮೆ ಬಸವಣ್ಣವರು ಕಾಯಕ ಮಾಡ್ತಿದ್ದು. ಜಂಬುನಾಥೇಶ್ವರರು ಅವರು ನಿಜ ರೂಪದಲ್ಲಿ ಬಂದು ಅವ್ರಿಗೆ ತಿಳಿಸ್ತಾರೆ, ನೀನು ಒಳ್ಳೆ ಸಜ್ಜನ ಇದೆಯಾ, ಈ ಥರ ಹಿಂಗೆ ಯೋಗ ಧ್ಯಾನ ಪೂಜೆ ಸತ್ಕಾರ ಒಂದು ಒಳ್ಳೆ ಇದನ್ನು ಮಾಡ್ತಾ ಇರು, ಧ್ಯಾನ ಮಾಡ್ತಾ ಇರು, ನಿನಗೆ ಕೆಲವು ಶಕ್ತಿಗಳು ಬರ್ತವೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಆ ರೂಪದಲ್ಲಿ ಬಂದು ಸಜೆಷನ್ ಕೊಡ್ತಾರೆ. ಗುರುವಿನ ರೂಪದಲ್ಲಿ ಬಂದು ಅವ್ರು ಅದೇ ರೀತಿ ನಡ್ಕೊಂತಾರೆ. ಹಿಂದಿನ ಕಾಲದಲ್ಲೆಲ್ಲ ಭಾಳ ಮುಗ್ಧ ಜನ ಇದ್ರು, ಯಾರೊಬ್ರು ಮಹಾತ್ಮರು ಹೇಳಿದ್ರು ಅದ್ರ ಪ್ರಕಾರ ನಡ್ಕೊಂತಿದ್ರು. ಅದೇ ರೀತಿ ಯೋಗ ಇದು ಮಾಡಿದ್ರು ಅವರು. ಅವರಿಗೆ ಸಿದ್ಧಿಗಳು ಚಾಲುವಾದವು, ಕಾಲಜ್ಞಾನ ಸಿದ್ಧಿನೂ ಅವ್ರಿಗೆ ಇದಾಯಿತು. ಸಿದ್ಧಿ ಬಂದ ತಕ್ಷಣ ಅದು ಯಾರ ಪೀರಿಯಡ್ ಅಂದರೆ ಶ್ರೀಕೃಷ್ಣ ದೇವರಾಯನ ಪೀರಿಯಡ್ನಲ್ಲಿ ನಡೆದಂಥ ಘಟನೆ ಅದು. ಆ ಟೈಮ್ನಲ್ಲಿ ಅವರು ಬೀದಿಯಲ್ಲಿ ಹೋಗಿ ಸಾರ್ತಾ ಇರ್ತಾರೆ. ಏನಂತ ಸಾರ್ತಾರೆ? ಈ ಹಂಪೆ ಕೊಂಪೆ ಪಾಲಾಗುತ್ತೆ, ಇಲ್ಲಿ ಹದ್ದುಕಾಗೆ ಹಾರಾಡುತ್ತವೆ ಅಂತ ಹೇಳ್ತಾರೆ ಅವರು ಎಂ ಎ ಬಸವಣ್ಣವರು. ಆ ಟೈಮ್ನಲ್ಲಿ ಮುತ್ತು ರತ್ನಗಳನ್ನ ಅಳೆಯುವಂಥ ಟೈಮ್ ಅದು. ಬೇರೆ ದೇಶ ವಿದೇಶಗಳಿಂದ ಬಂದು ವ್ಯಾಪಾರ ವಹಿವಾಟುಗಳು ಕಿಲೋಮೀಟರ್ ಗಟ್ಟಲೆ ಅಂಗಡಿಯನ್ನ ಅಂಗಡಿ ಸಾಲುಗಳು ಇವಾಗಲೂ ನೋಡ್ಬೋದು ನಾವು. ಅಂಥ ರಾಜ್ಯದಲ್ಲಿ ಇವರು ಈ ಥರ ಸಾರ್ತಾರಲ್ಲ ಅಂತ ಹೇಳ್ಬಿಟ್ಟು ಯಾರೋ ಹೇಳ್ತಾರೆ ಹೋಗಿ ಶ್ರೀ ಶ್ರೀಕೃಷ್ಣ ದೇವ ದೇವರಾಯನ್ಗೆ. ಅವಾಗ ಏನು ವಿಚಾರ ಮಾಡಲ್ಲ, ಅವ್ನು ಮೊದಲು ಆನೆ ಕಾಲಿಗೆ ಆ ಕಟ್ಟಿ ಅದು ತುಳಿಸ್ಬಿಟ್ರಿ, ಅವ್ನು ಮ ಮದ್ದಾನೆ ಕುಡಿಸ್ಬಿಟ್ಟು ತಂದು ಇನ್ನೇನು ಹೋಗ್ತಾ ಇರ್ತಾರೆ, ತುಳಿಸ್ಬೇಕಂತ ಮಾವತ ಬಂದು ಇನ್ನೇನು ತುಳಿಸ್ಬೇಕಂತ ಹತ್ರ ಬಂದ ತಕ್ಷಣ ಆ ಅಂಥ ಆನೆ ಏನ್ ಮಾಡುತ್ತೆ, ಆ ಮಹಾತ್ಮರಿಗೆ ತುಳಿಯಂಗಿ ತುಳಿದನೆ ತನ್ನ ಮೇಲೆ ಹಚ್ಕೊಳತ್ತದು.
ಹ್ಮ್ ಹ್ಮ್ ಹ್ಮ್.
ಆವಾಗ ಮತ್ತೆ ಅವ್ರು ಆನೆ ಮೇಲೆ ಎತ್ಕೊಂಡ್ಬಿಟ್ಟು ಕಾಲಜ್ಞಾನ ಸಾರ್ತಾ ಹೋಗ್ತಾ ಇರ್ತಾರೆ. ಇದು ವಿಷಯ ಯಾರು ಕೃಷ್ಣದೇವರಾಯನ್ ಗೊತ್ತಾಗುತ್ತೆ. ಕೃಷ್ಣದೇವರಾಯನ್ ಬಂದು ಮತ್ತೆ ಸಿಟ್ಟು ಬಂದ್ಬಿಡುತ್ತೆ, ಹಿಂಗ ಹಿಂಗಾಯ್ತಲ್ಲ ಅಂತ ಹೇಳ್ಬಿಟ್ಟು ಆ ಕೈ ಕಾಲಕ್ಕೆ ಸರಪಳಿ ಕಟ್ಬಿಟ್ಟು ತಂದು ಕಾರಾಗೃಹದಲ್ಲಿ ಹಾಕಿ ಬೇಗ ತಂದಿಡ್ರಿ ನಾನು ಅಂತ ಹೇಳ್ತಾರೆ. ಸೈನಿಕರು ಬಂದರು, ಎಲ್ಲ ಎಳ್ಕೊಂಡು ಹೋಗ್ಬಿಟ್ಟು ಕಾರಾಗೃಹದಲ್ಲಿ ಹಾಕಿದ್ರು. ಜೈಲ್ ಕಾರಾಗೃಹದಲ್ಲಿ ಹಾಕಿದ ತಕ್ಷಣ ಆ ಮಹಾತ್ಮ ಎಂ ಎ ಬಸವಣ್ಣ ಹೆಂಗಿದ್ರು ಕೈಕಾಲನ್ನು ಕಟ್ಟಿ ಸರಪಳಿ ಕಟ್ಟಿ ಜೈಲದಲ್ಲಿ ಇಟ್ಟಂತಹ ಮಹಾತ್ಮ ಅಲ್ಲಿ ಬಯಲಾಗಿ ಮತ್ತೆ ಬೀದಿಗೆ ಬರ್ತಾರೆ. ಬಯಲಿಗೆ ಬಯಲೆಂದನೋ ಅಂತ ಮತ್ತೆ ಕಾಲಜ್ಞಾನ ಸಾರ್ತಾರೆ. ಕಾಲಜ್ಞಾನ ನುಡಿಗಳಿದಾವೆ ಅವೆಲ್ಲ. ಆವಾಗ ಕೃಷ್ಣದೇವರಾಯ ತಂಡ, ಯಾಕೆ ತಂಡ ಅಂದ್ರ ಇಡೀ ಅಷ್ಟೆಲ್ಲ ಸೇಫ್ ಝೋನ್ದಲ್ಲಿ ನಾವು ಕಟ್ಟಿಟ್ರು ಬಯಲಾಗಿರ್ಬೇಕಂದ್ರೆ ಇದು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವ ಜನರೆಲ್ಲ ಎದುರಿದ್ರು, ಓಹೋ ಇವ್ರು ಹೇಳಿದ್ ಕರೆಕ್ಟ್ ಅಂತ ಹೇಳ್ಬಿಟ್ಟು. ಅವ್ರಿಗೆ ಉಂಬಳಿ ಕೊಟ್ಟಂತ ಶಾಸನಗಳು ಇವಾಗ ಇವಾಗಲೂ ಇದಾವೆ ಅವು ಎಂ ಎ ಬಸವಣ್ಣನಿಗೆ. ಅಂತಹ ಎಂ ಎ ಬಸವಣ್ಣ ಹಂಪೆ ರಾಜ್ಯ ಕೊಂಪೆ ಪಾಲಾಗುತ್ತೆ ಅಂತ ಹೇಳಿದ್ದು ಹೆಂಗ್ ಸತ್ಯ ಆಗಿದೋ, ಅದೇ ಎಂ ಎ ಬಸವಣ್ಣನ ಕಾಲಜ್ಞಾನದಲ್ಲಿ ಮುಂದೆ ಇಡೀ ಭೂಮಂಡಲ ಹೆಂಗ್ ಡೆಮಾಲಿಷ್ ಆಗುತ್ತೆ ಸ್ಪಷ್ಟವಾಗಿ ಹೇಳಿದಾರೆ ಅವರು. ಅದೇ ಎಂ ಎ ಬಸವಣ್ಣ ಬೇರೆ ಲೋಕದಿಂದ ಶಕ್ತಿಗಳು ಎಂಟ್ರಿ ಆಗ್ತಾರೆ, ಅವ್ರ ಬಾಡಿ ಹೆಂಗಿರುತ್ತೆ ತಮ್ಮ ಕಾಲಜ್ಞಾನದಲ್ಲಿ ಎಲ್ಲ ವಿವರಣೆ ಕೊಟ್ಕೊಂತ ಹೋಗ್ತಾರೆ. ದುರ್ಗಿ, ಚಂಡಿ, ಚಾಮುಂಡಿ, ಭೂತ, ಬೇರೆ ಬೇರೆ ರೂಪದಲ್ಲಿ ಇರ್ತಕ್ಕಂಥ ಎಲ್ಲ ಅವ್ರು ಬಂದು ಅವ್ರು ಕ್ಲೀನ್ ಮಾಡ್ತಾ ಬರ್ತಾರಂತ.
ಹದಿನೈದು ಅಡಿ ಎತ್ತರದ ಜೀವಿಗಳು ಬರುತ್ತೆ ಅಂತ ಒಂದು ಪಾಯಿಂಟ್.
ಅವ್ರು ಹೇಳ್ತಾರೆ. ಅವರು ಎಂ ಎ ಬಸವಣ್ಣ ಹೇಳಕ್ ಅವ್ರು ಹೆಂಗ್ ಅವ್ರು ಅವ್ರು ಅವ್ರ ಕಾಲಜ್ಞಾನದ ನುಡಿ ಏನ್ ಹೇಳ್ತಾರೆ ಅಂದ್ರೆ.